ಈಗ ಮೊದಲ ಹಂತದಲ್ಲಿ ನಮ್ಮ ಶ್ರೀ BN Shashikiran ಅವರಿಗೆ Bannanje Govindacharya ಪ್ರಶಸ್ತಿಯನ್ನು ನಾವು ನೀಡ್ತಾ ಇದ್ದೀವಿ.
DVG ಅವರ ಬದುಕು ಮತ್ತು ಬರಹಗಳಿಂದ ಹೆಚ್ಚಿನ ಪ್ರೇರಣೆಯನ್ನು ಪಡೆದಿರುವ ಶ್ರೀ ಶಶಿಕಿರಣ್ ಅವರು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಕ್ಷೇತ್ರದಲ್ಲಿ ಸ್ನಾತಕ ಪದವಿಯನ್ನು, ಅಲಂಕಾರ ಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಹೊಂದಿದ್ದಾರೆ. ಇವರಿಗೆ ಸಂಸ್ಕೃತ ಸಾಹಿತ್ಯ, ಕಾವ್ಯಮೀಮಾಂಸೆ, ಭಾರತೀಯ ಸಂಸ್ಕೃತಿಗಳಲ್ಲಿ ಗಾಢ ವ್ಯಾಸಂಗದ ಹಿನ್ನೆಲೆ ಇದೆ. ಕನ್ನಡ, ಸಂಸ್ಕೃತ ಮತ್ತು ಇಂಗ್ಲಿಷ್ ಭಾಷೆಗಳಲ್ಲಿ ಗ್ರಂಥರಚನೆ, ಅನುವಾದ, ಸಂಪಾದನೆಗಳು ಮಾಡಿದ ಅನುಭವವೂ ಇವರಿಗುಂಟು. ಶತಾವಧಾನಿ ಡಾಕ್ಟರ್ ಗಣೇಶ್ ಅವರ ಜೀವನ, ಸಾಧನೆ ಮತ್ತು ವ್ಯಕ್ತಿತ್ವಗಳು ಚಿತ್ರಿಸುವ ವ್ಯಕ್ತಿ ವಿಭೂತಿ ಎಂಬ ಕೃತಿಯನ್ನು ಇವರು ರಚಿಸಿದ್ದಾರೆ. ಡಾಕ್ಟರ್ ಗಣೇಶರ ಜೊತೆಗೂಡಿ the art and science of Avadhanam, Avadhanam in Sanskrit ಎಂಬ ಗ್ರಂಥವನ್ನು ರಚನೆ ಮಾಡಿದ್ದಾರೆ. ಇವರ ಇನ್ನಿತರ ಕೃತಿಗಳು ಅಂದ್ರೆ ಯೋಗಂಧರಂ ಅಂತ ಒಂದು ಸಂಸ್ಕೃತದ ಕವಿತೆಗಳ ರಚನೆ, ಛಂದೋಗತಿ ಸಂಸ್ಕೃತದಲ್ಲಿ ಒಂದು ಅನುವಾದ. ವಿಶೇಷವಾಗಿ ಹೇಳಬೇಕು ಅಂದ್ರೆ ಶೆಡಿಯಪ್ಪ ಕೃಷ್ಣ ಭಟ್ರು ಬರೆದಂತ ಕನ್ನಡದಲ್ಲಿ ಛಂದೋಗತಿ ಅನ್ನುವಂಥ ಒಂದು ಶಾಸ್ತ್ರೀಯವಾದಂತ ಒಂದು ಪ್ರಮಾಣ ಗ್ರಂಥ ಅದು. ಆ ಗ್ರಂಥವನ್ನ ಸಂಸ್ಕೃತಕ್ಕೆ ಅನುವಾದ ಮಾಡಿದ್ದಾರೆ ನಮ್ಮ ಶಶಿಕಿರಣ್. ಬಹಳ ಕಷ್ಟಕರವಾದ ಒಂದು ಶಾಸ್ತ್ರ ಗ್ರಂಥ ಅದು. ಜೊತೆಗೆ ಕನ್ನಡ ಲೇಖನಗಳ ಸಂಗ್ರಹ ಸಾಹಿತ್ಯ ಸಂಹಿತೆ ಈ ವರ್ಷ ಬಿಡುಗಡೆಯಾಗಿದೆ, ಲೋಕಾರ್ಪಣೆಯಾಗಿದೆ. DVG ಸಾರ ಸಂಗ್ರಹ ಒಂದು ಸಂಪಾದನೆ ಮಾಡಿದ್ದಾರೆ. ನಿರ್ಲಿಪ್ತಿ ಅಂತ ಒಂದು ಸಹ ಸಂಪಾದನೆ ಆಗಿದೆ. ವಿಶೇಷವಾಗಿ ಹೇಳಬೇಕಾದೊಂದು select writings of D V Gundappa ಅನ್ನುವ ಸಹ ಸಂಪಾದನೆ ಪೂಜ್ಯರಾದ ರಾಮಸ್ವಾಮಿ ಅವರ ಜೊತೆಗೂಡಿ ಒಂದು ಕೃತಿಯನ್ನ ರಚನೆ ಮಾಡಿದ್ದಾರೆ, ಅದರ ಸಿದ್ಧತೆ ಮಾಡಿಕೊಟ್ಟಿದ್ದಾರೆ. ಇತ್ತೀಚೆಗೆ ರಾಗಭಾರತಿ ಅಂತ ರಾ ಗಣೇಶ್ ಅವರ ಅನೇಕ ಲೇಖನಗಳನ್ನ ಸಂಕಲಿಸಿ 2 ಸಂಪುಟಗಳಲ್ಲಿ ತುಂಬಾ ರಾ ಗಣೇಶ್ ಅವರ ಸಾವಿರಾರು ಪುಟಗಳು ಓದಕ್ಕಾಗದೇ ಇದ್ದವರು ಗಣೇಶ್ ಅವರ ಒಟ್ಟು ಸ್ವರೂಪ, ಅವರ ಬರಹ, ಅವರ ಹಿಂದಿರುವ ತಾತ್ವಿಕ ಚಿಂತನೆಗಳು, ಅವರ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಮಾಡುವ ಸಾಧನೆ ಕೆಲಸಗಳು ಅವೆಲ್ಲ ಒಟ್ಟುಗೂಡಿಸಿ ರಾಗಭಾರತಿ ಅಂತ ಹೇಳಿ 2 ಬೃಹತ್ ಸಂಪುಟಗಳನ್ನ ನಮ್ಮ ಶಶಿಕಿರಣ್ ಎಡಿಟ್ ಮಾಡಿದ್ದಾರೆ. ತುಂಬಾ ಅಪರೂಪದ ಪುಸ್ತಕಗಳು. ಆ ಪುಸ್ತಕ ಹಿಡಿಯೋದೇ ಒಂದು ಸಂತೋಷ, ಒಂದು ಆನಂದ. ಅದರಲ್ಲಿ ಗಣೇಶ್ ಅವರ ಮುಖ್ಯವಾದಂತ ಚಹರೆಗಳು, ಮುಖ್ಯವಾದಂತ ವಿಚಾರಗಳು ಎಲ್ಲವನ್ನೂ ಕ್ರೋಢೀಕರಣ ಮಾಡಿದ್ದಾರೆ. ಇವರು ಸಹಕರ್ತೃಕವಾಗಿ ಸಂಸ್ಕೃತಕ್ಕೆ ಅನುವಾದಿಸಿದ దేవుಡವರ ಮಹಾಬ್ರಾಹ್ಮಣ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನ ಗಳಿಸಿದೆ 2021ರಲ್ಲಿ. ಇದರ ಜೊತೆಗೆ ಪ್ರಸ್ತುತ ಪ್ರೇಕ್ಷ ಅಂತರ್ಜಾಲ ಪತ್ರಿಕೆ ಸಹಸಂಪಾದಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಈ ರೀತಿ ಅಕಾಡೆಮಿಕ್ ಶಿಕ್ಷಣ ದಿಕ್ಕನ್ನು ಬದಲಿಸಿ ಸಂಸ್ಕೃತ ಮಾರ್ಗ ಹಿಡಿದು ನಡೆದ ವೈಶಿಷ್ಟ್ಯ ಇವರದು. ಹಾಗೆಯೇ ಈ ಚಿಕ್ಕ ವಯಸ್ಸಿನಲ್ಲಿ ತೋರುತ್ತಿರುವ ಭಾಷಾ ಪ್ರೌಢಿಮೆ, ವಾಕ್ಯ ರಚನಾ ಶೈಲಿ, ವಾಗ್ಮಿತೆ ಮತ್ತು ವಿದ್ವತ್ತಿನ ವಿಷಯ ವೈವಿಧ್ಯಗಳಿಂದ ಶಶಿಕಿರಣ್ ಸಂಸ್ಕೃತ ಮತ್ತು ಕನ್ನಡ ಸಾಹಿತ್ಯ ಎರಡೂ ವಲಯಗಳಲ್ಲಿ ಗಮನ ಸೆಳೆದಿದ್ದಾರೆ.
ವಿಶೇಷವಾಗಿ ಹೇಳೋದಾದ್ರೆ ಅವರ ಶಾಖೆ ಋಗ್ವೇದ ಶಾಖೆಯಲ್ಲಿ ಸಂಪೂರ್ಣವಾಗಿ ಋಗ್ವೇದ ಶಾಖೆಯನ್ನ ಅವರು ಕ್ರಮಾಂತವಾಗಿ ಅಧ್ಯಯನ ಮಾಡಿದ್ದಾರೆ. ಅದರ ನಿಷ್ಣಾತತೆಯನ್ನು ಪಡೆದಿದ್ದಾರೆ. ಈ ಎಳವಯಸ್ಸಿನ ಎಷ್ಟೊಂದು ತುಂಬಾ ಎಳವಯಸ್ಸಿನ ನಾಚಿಕೆ ಪಡ್ತಾರೆ ಅನೇಕ ಸರಿ, ಅದು ಆ ವಯಸ್ಸಿಗೆ ನಾಚಿಕೆ ಇರಬೇಕಾದ್ದೆ. ಎಳೆ ವಯಸ್ಸಿನ ಇವರು ತುಂಬಾ ಭರವಸೆಯ ವಿದ್ವತ್ಪೂರ್ಣ ಸಾಧನೆಯನ್ನು ಗಮನಿಸಿ ನಮ್ಮ ಡಾಕ್ಟರ್ Bannanje govindacharya pratishtana ಇವರಿಗೆ 23ನೇ ಸಾಲಿನ Bannanje Govindacharya ಪ್ರಶಸ್ತಿಯನ್ನು ನೀಡಿ ಸನ್ಮಾನಿಸ್ತಾ ಇದೆ.
ಸತ್ಯಂ ಜ್ಞಾನಮನಂತಂ ನಿತ್ಯಮನಾಕಾಶಂ ಪರಮಾಕಾಶಂ ಗೋಷ್ಠಪ್ರಾಂಗಣರಿಂಗಣಲೋಲಮನಾಯಾಸಂ ಪರಮಾಯಾಸಂ ಮಾಯಾಕಲ್ಪಿತನಾನಾಕಾರಮನಾಕಾರಂ ಭುವನಾಕಾರಂ ಕ್ಷ್ಮಾಮಾನಾಥಮನಾಥಂ ಪ್ರಣಮತ ಗೋವಿಂದಂ ಪರಮಾನಂದಂ. ಗೋವಿಂದಂ ಪರಮಾನಂದಂ ಗೋವಿಂದಂ ಪರಮಾನಂದಂ ಗೋವಿಂದಂ ಪರಮಾನಂದಂ.